ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ಶರಣರಿ. ರೇಲ್ ಮರ್ಕೆರ ಸಹಯೋಗದೊಂದಿಗೆ ಕಾಕಾ ಜೊತೆಗೆ ಈ ವಾರದ cinema FMC presents movie preview with Kaka ಈ ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ ಆಯ್ತು ನೋಡ್ರಿ. ಏನಪ್ಪ ವಿಶೇಷ, ಕಾಕಾ ಈ ನಮೂನಿ ಡ್ರೆಸ್ ಹಾಕೊಂಡು ಬಂದಾರ ಅಂತ ಅನ್ಕೊಂಡು ನೀವು ಅನ್ಕೋಬಹುದು. ಉತ್ತರ ಕರ್ನಾಟಕದ ಡ್ರೆಸ್ ಐತಿ ಇದು. ನೆಹರು ಜುಬ್ಬ, ಗಾಂಧಿ ಟೊಪ್ಪಿಗೆ. ನೆಹರು ಜುಬ್ಬ ನೆಹರೂರು ಹಾಕತ್ತಿದ್ರು ಅಂತ ತಿಳ್ಕೊಂಡು ಎಲ್ಲರೂ ಹಾಕೋತಾರ. ಆದ್ರೆ ನನಗೆ ಒಂದು ಅನುಮಾನ ಏನೈತೆ ಅಂದ್ರೆ, ಗಾಂಧೀಜಿಯವರು ಯಾವಾಗ ಟೊಪ್ಪಿಗೆ ಹಾಕೊಂಡಿದ್ರು ಅಂತ. ಇರ್ಲಿ, ಏನೋ ಮಂದಿ ಎಲ್ಲರೂ ಗಾಂಧಿ ಟೋಪಿಗೆ ಅನ್ಕೋತ ಬಂದಾರ, ನಾವು ಅನ್ಕೋತ ಹೋಗೋಣಂತ. ಆದ್ರೂ ಒಮ್ಮೆ ರಿಸರ್ಚ್ ಮಾಡಿ ನಿಮ್ಗೆ ಅದೇನು ಅಂತ ಬಂದು ಹೇಳ್ತೀನಿ. ಅದ್ರ ಜೊತೆಗೆ ಇವತ್ತೇನು ವಿಶೇಷ ಹೇಳ್ರಿ, ಈ ವಾರ ದೀಪಾವಳಿ ಹಬ್ಬ. ಈಗಾಗಲೇ ನೀವು ಪಟಾಕಿ ಹೊಡ್ಯಾಕತ್ತೀರಿ. ಈಗ ನಮಗೂ ಇಲ್ಲಿ ಸುತ್ತಮುತ್ತಲು ಪಟಾಕಿ ಹೊಡ್ಯಾಕತ್ತಾರ. ನಾವು ಈ ಕಾರ್ಯಕ್ರಮ ಶೂಟಿಂಗ್ ಮಾಡಾಕತ್ತೀವಿ. ನಡುವೆ ಏನಾರ ಪಟಾಕಿ ಶಬ್ದ ಬಂದ್ರೆ ಒಂದ್ ಸ್ವಲ್ಪ ಸಹಿಸ್ಕೊಡ್ರಿ. ಇದೆಲ್ಲದ್ರ ಜೊತೆಗೆ ನಮ್ ಈ ಕಾರ್ಯಕ್ರಮ ಇಲ್ಲಿಗೆ ಒಂದು ವರ್ಷ ಆತ್ ನೋಡ್ರಿ. ಹೋದ ವರ್ಷ ಅಕ್ಟೋಬರ್ 23ಕ್ಕ ನಾವು ಈ ಕಾರ್ಯಕ್ರಮನ ಶುರು ಮಾಡಿದ್ವಿ. ಈಗ ಒಂದು ವರ್ಷ ಬೇರೆ ಆತು. ಒಂದು ವರ್ಷ ತನಕ ನೀವು ನಮ್ಮನ್ನ ಸಹಿಸ್ಕೊಂಡು ನಾವು ಹೇಳೋ ಕಾರ್ಯಕ್ರಮಗಳನ್ನ, ನಾವು ಹೇಳೋ ಸಿನಿಮಾಗಳನ್ನ ನೋಡಿ ಇಷ್ಟಪಟ್ಟು ಎಲ್ಲಾರು ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ನು ಬಹಳಷ್ಟು ಜನ ಮಾಡಿರಿ. ದಯವಿಟ್ಟು ಇನ್ನು ಮುಂದೂ ಸಹಿತ ಇದೇ ರೀತಿ ಸಹಕಾರ ನಮಗೆ ಕೊಡ್ರಿ. ಇದೆಲ್ಲದಕ್ಕಿಂತ ಬಹಳ ಮುಖ್ಯ ಅಂದ್ರೆ ನೀವು ಸಿನಿಮಾ ಟಾಕೀಸ್ಗೆ ಹೋಗಿ ಈ ಸಿನಿಮಾಗಳನ್ನು ನೋಡೋದು, ಕನ್ನಡ ಚಿತ್ರೋದ್ಯಮವನ್ನು ಉಳಿಸೋದು ನಮ್ಮ ಈ ಉದ್ದೇಶ. ದಯವಿಟ್ಟು ಅದನ್ನು ಮಾಡ್ತಿರಲ್ಲ. ಈ ದೀಪಾವಳಿ ದೀಪದ ಹಬ್ಬ, ಕತ್ತಲೆಯನ್ನು ತಡೆದು ದೀಪವನ್ನು ತರುವಂಥ ಹಬ್ಬ. ಚಿತ್ರರಂಗದ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ತರಲಿ ಅಂತ ಆಶಿಸ್ತಾ ನಮ್ಮ ಈ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ ನೋಡ್ರಿ. ಕನ್ನಡದೊಳಗ 8 ಸಿನಿಮಾ, Hindi ಒಳಗ ಯಾವ ಸಿನಿಮಾನೂ ಇಲ್ಲ. ತೆಲುಗುದಾಗ 2, ತಮಿಳ್ನ್ಯಾಗ 1, malayalam ದಾಗ 1, ಇಂಗ್ಲೀಷ್ನ್ಯಾಗ 1, ಒಟ್ಟು 13 ಸಿನಿಮಾಗಳು ಈ ವಾರ ರಿಲೀಸ್ ಆಗತ್ತಾವ. ಏನಪ್ಪ ಹಬ್ಬದ ದಿವಸ ಭಾಳ ಕಡಿಮೆ ಸಿನಿಮಾ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ಕಾಂತಾರ ಅನ್ನೋದು ಎಫೆಕ್ಟ್ ಏನೈತಲ್ರಿ, ಇನ್ನೂ ಮುಗುದಿಲ್ರಿ, ಇನ್ನೂ ಓಡಾಕತ್ತೈತೆ ಅದು. ಹಿಂಗಾಗಿ ಚಿತ್ರರಂಗದ ಮಂದಿ ನಮಗೆ ಥಿಯೇಟರ್ ಸಿಗ್ತಾವೋ ಇಲ್ಲೋ ಅನ್ನೋ ಒಂದು ಕಾರಣದಿಂದ ಕೆಲವೊಬ್ರು ರಿಲೀಸ್ನ ಹಿಂದೆ ತೆಗೆದು ಮುಂದೆ ನೋಡೋಣ ಅಂತ ಅನ್ಕೊಂಡಿರ್ತಾರೆ. ಬರ್ರಿ, ಒಂದೊಂದಾಗಿ ಯಾವ್ಯಾವ ಸಿನಿಮಾ ರಿಲೀಸ್ ಆಗ್ತಾವೋ ಅನ್ನೋ ಮಾಹಿತಿಯನ್ನು ಕೊಡ್ತೀನಿ ನಿಮ್ಗೆ. ನೋಡ್ರಿ, ಮೊದಲನೇ ಸಿನಿಮಾ ಯಾರಿಗೂ ಹೇಳ್ಬೇಡ್ರಿ ಅಂತ. ಯಾರಿಗೂ ಹೇಳ್ಬೇಡ್ರಿ ಅಂತ ಏನಪ್ಪಾ ಇದು, ಯಾರಿಗೂ ಹೇಳ್ಬೇಡ್ರಿ ಅನ್ನುವಂಥದ್ದು ಒಂದು ಸಿನಿಮಾ ಐತೆ. ಹೌದ್ರಿ, ಹಿಂದಕ ಅನಂತ್ ನಾಗ್ ಅವರು ಸಹಿತ ಈ ಯಾರಿಗೂ ಹೇಳ್ಬೇಡ್ರಿ ಅನ್ನುವಂಥ ಒಂದು ಸಿನಿಮಾ 1994ರೊಳಗೆ ಬಿಡುಗಡೆ ಆಗಿತ್ತು, ಬಹಳ ಯಶಸ್ವಿನ ಆಗಿತ್ತು. ಆದ್ರೆ ಆ ಸಿನಿಮಾಕ್ಕೂ ಈ ಸಿನಿಮಾಕ್ಕೂ ಬಹಳ ಫರಕ್ ಐತ್ರಿ. ಇದು ಬ್ಯಾರೇನೇ ಐತ್ರಿ ಕತಿ. ಏನಪ್ಪಾ ಇದು ಕತಿ ಅಂದ್ರೆ, ಒಂದು ಸುಳ್ಳು ಎಂಥ ಫಜೀತಿ ಮಾಡ್ತದ ಅನ್ನೋದ್ರ ಸುತ್ತ ಹೆಣದಂತ ಒಂದು ಕಥೆ ಐತಿ ಇದು. ಅದರಿಂದ ಮಾನವ ಸಂಬಂಧಗಳು ಹೆಂಗೆ ಹಾಳಾಗ್ತಾವ, ಯಾರ್ಯಾರಿಗೆ ಅದರಿಂದ ತ್ರಾಸ ಆಕೈತಿ, ಇದೆಲ್ಲಾನು ನಕ್ಕೋಂತ ನಕ್ಕೋಂತ ಹೇಳಿರೋದು ಈ ಸಿನಿಮಾ. ಹಂಗಂದ್ರ ಖರೆ ಹಕ್ಕಿಕತ್ ಏನು, ಅದು ತಿಳಿದ ಮೇಲೆ ಸಂಬಂಧಗಳು ಮತ್ತೆ ಕೂಡ್ಕೊಂಡ್ವ ಹೆಂಗ ತಿಳ್ಕೊಬೇಕಂದ್ರ ಸಿನಿಮಾ ನೋಡ್ರಿ. ಕಿಚ್ಚ ಸುದೀಪ್ ಅವರು ಟ್ರೈಲರ್ ಬಿಡುಗಡೆ ಮಾಡಿ ಸಿನಿಮಾ ಭಾರಿ ಮಸ್ತ್ ಐತಿ ಅಂತ ಬೇರೆ ಹೇಳ್ಯಾರ. ಸುನಿಲ್ ಪ್ರೊಡಕ್ಷನ್ ಮತ್ತು AK entertainment ಲಾಂಛನದೊಳಗ ಹರೀಶ್ ಅಮ್ಮಿನೇನಿ ಹಾಗೂ ಸುನೀಲ್ ಪರಿತಾಲ್ ಅವರು ನಿರ್ಮಾಣ ಮಾಡ್ಯಾರ. ನಟ ವಿಕ್ಕಿ ಚೇತನ್ ಮತ್ತು ಚೈತ್ರ ಆಚಾರ್ ಅಭಿನಯದ ಈ ಸಿನಿಮಾಕ್ಕ ಶಿವಗಣೇಶ್ ಅವರು ಆಕ್ಷನ್ ಕಟ್ ಹೇಳ್ಯಾರ. ಸಂಗೀತವನ್ನ ಉದಿತ್ ಹರಿತಸ್, ಛಾಯಾಗ್ರಹಣವನ್ನ ಡೇವಿಡ್ ಆನಂದರಾಜ್ ಕೆ, ಸಂಕಲನವನ್ನ ದೀಪಕ್ CS ಹಾಗೂ ಪ್ರಸಾದನವನ್ನ ನಿತೀಶ್ ಸುದ್ದಿಪಲ್ಲಿ ಅವರು ಮಾಡ್ಯಾರ. ತಾರಾಗಣದೊಳಗ ವಿಕ್ಕಿ ಚೇತನ್, ವಿಕ್ಕಿ, ಚೈತ್ರ ಆಚಾರ್, ಕಾಮಿಡಿ ಕಿಲಾಡಿ ಅಪ್ಪಣ್ಣ, ಅಶ್ವಿನಿ ಪೋಲಂಪಲ್ಲಿ, ಶರತ್ ಲೋಹಿತಾಶ್ವ, ಶಬರೀಶ್ ಕಬ್ಬಿನಾಲೆ, ವಲ್ಲಭ ಚಂದ್ರಶೇಖರ್ ಅವರು ಕೂಡ ಅಭಿನಯ ಮಾಡ್ಯಾರ. ನಾವು ಈ ಸಿನಿಮಾಕ್ಕ ಬೆಸ್ಟ್ ಆಫ್ ಲಕ್ ಹೇಳ್ತೀವ್ರಿ. ನೀವು ಸಹಿತ ಈ ಸಿನಿಮಾನ ಸಿನಿಮಾ ಟಾಕೀಸ್ಗೆ ಹೋಗಿ ನೋಡ್ರಿ. ಇನ್ನು ಮುಂದಿನ ಸಿನಿಮಾ ನೋಡ್ಬೇಕಂದ್ರ ಗ್ರೀನ್ ಅನ್ನುವಂಥ ಒಂದು ಸಿನಿಮಾ. ಪೋಸ್ಟರ್ ನೋಡ್ರಿ, ಗ್ರೀನ್ ನಿಮ್ಗೆ ಗೊತ್ತೈತಿ. ಶಾಲ್ಯಾಗ ಹುಡುಗರು ಬಂದ್ ಕೂಡಲೇ ಹೇಳ್ತಾರ ಗ್ರೀನ್ ಅಂದ್ರೆ ಹಸಿರು ಅಂತೇಳಿ, ಹೌದಲ್ರಿ? ನಮ್ಮ ಹಳೆ ಮಂದಿಗೂ ಗೊತ್ತಾಗೈತಿ. ಈಗ ಏನಪ್ಪಾ ಈ ಸಿನಿಮಾ ಅಂದ್ರೆ ಇದೊಂದು ಸೈಕಾಲಜಿಕಲ್ ಥ್ರಿಲ್ಲರ್ ಸಿನಿಮಾ ಅಂತಾರೆ. ನಿನ್ನೊಳಗಿನ ರಾಕ್ಷಸನ ಕಥಿ ಅಂತ ಬೇಸ್ಲೈನ್ ಇಟ್ಕೊಂಡು ಈ ಸಿನಿಮಾ ಇಡೀ ಜೀವನ ನಿಯಂತ್ರಿಸೋ ತನ್ನೊಳಗಿನ ರಾಕ್ಷಸನನ್ನ ಹೊರಗೆ ದಬ್ಬೋ ಕಥಿ ಐತಿ. ದಟ್ಟಡವಿ, ಆವಾಗವಾಗ ತನ್ನ ಆಕಾರ ಬದಲು ಮಾಡಿಕೊಳ್ಳೋ ನಿಗೂಢ ಈ ಅಡವಿ ಒಳಗೆ ನಡೆಯೋ ಕಥಿನೇ ಈ ಗ್ರೀನ್ ಅನ್ನುವಂಥದ್ದು. ಕನ್ನಡದೊಳಗ ಭಾರಿ ಅಪರೂಪದ ಕಥೆ ಐತ್ರಿ. ಒಟ್ನ್ಯಾಗ ಹಾಲಿವುಡ್ ಶೈಲಿಯ ಕನ್ನಡ ಸಿನಿಮಾ ನೋಡ್ರಪ್ಪ. ಈಗಾಗಲೇ ಕಾನ್ಸ್ ವರ್ಲ್ಡ್ಸ್ ಫಿಲಂ ಫೆಸ್ಟಿವಲ್ನೊಳಗ ಬೆಸ್ಟ್ ಭಾರತೀಯ ಚಿತ್ರ ಮತ್ತು ಭವಿಷ್ಯದ ನಿರ್ದೇಶಕ ಪ್ರಶಸ್ತಿ ಸೇರಿ ಹಲವು ಅಂತಾರಾಷ್ಟ್ರೀಯ ಚಿತ್ರೋತ್ಸವಗಳಲ್ಲಿ ಪ್ರದರ್ಶನ ಕಂಡು ಪ್ರಶಸ್ತಿಗಳನ್ನ ಬಾಚ್ಕೊಂಡೈತ್ರಿ. ರಾಜ್ ವಿಜಯ್ ಅವರು ಈ ಸಿನಿಮಾಕ್ಕ ರೊಕ್ಕ ಹಾಕೋದ್ರ ಜೊತೆಗೆ ಕಥೆ ಬರೆದು ನಿರ್ದೇಶನ ಮಾಡ್ಯಾರ. BN ಸ್ವಾಮಿ ಅವರು ಸಹಿತ ರೊಕ್ಕ ಹಾಕಿ ಕೈ ಜೋಡಿಸ್ಯಾರ. ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು ಮುಖ್ಯ ಪಾತ್ರದೊಳಗಿದ್ದಾರೆ. ಛಾಯಾಗ್ರಹಣವನ್ನ ಕೆ ಮಧುಸೂದನ್ ಅವರು, ಸಂಕಲನವನ್ನ ಅರುಲ್ ಇ ಸಿದ್ಧಾರ್ಥ, ಸಂಗೀತವನ್ನ ಶಕ್ತಿ ಸ್ಯಾಕ್. ತಾರಾಗಣದೊಳಗ Gopalakrishna Deshpande, Balaji Manohar, Vishwanath Mandlik, RJ Vicky, Shivamanju, Dimpy Pandya, Ramachandra, Girish MN ಇವರೆಲ್ಲರೂ ಕೂಡ ಅಭಿನಯ ಮಾಡ್ಯಾರ. ನಾವು ಈ ಸಿನಿಮಾಗ ಯಶಸ್ವಿ ಆಗಲಿ ಅಂತ ಹೇಳಿ ಹಾರೈಸ್ತೀವಿ. ಅದು ಯಶಸ್ವಿ ಆಗ್ಬೇಕಂದ್ರೆ ನೀವೇನ್ ಮಾಡಬೇಕು? ಸಿನಿಮಾ ಟಾಕೀಸ್ ಹೋಗಿ ಸಿನಿಮಾ ನೋಡ್ಬೇಕು. ಮಾಡ್ತಿರಲ್ಲ? ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರ ಆರಿದ್ರ ಅಂತ. ಏನ್ಪಾ ಇದು ಆರಿದ್ರ?
ಇದ್ರದ್ದು ಒಂದು ನಕ್ಷತ್ರ ಐತಿ ಅಂತ ಪಕ್ನ ನಿಮಗೆ ಹೊಳಿತೈತಿ ತಲೆ ಒಳಗ. ಹಂಗಂದ್ರೆ ಏನು ಈ ಸಿನಿಮಾ ಅಂದ್ರೆ, ಇದು ನೋಡ್ರಿ ಒಂದು ವಿಷಯ, ಇದು ಅಕ್ಟೋಬರ್ 23ಕ್ಕೆ ಅಂದ್ರೆ ಗುರುವಾರ ದಿವಸನ ರಿಲೀಸ್ ಆಗತೈತಿ. ಇದೊಂದು ಹಾರರ್ ಥ್ರಿಲ್ಲರ್ ಸಿನಿಮಾ ಅಂತ ಚಿತ್ರ ತಂಡದವರು ಹೇಳ್ಯಾರ. ಗುಪ್ತ ನಿಧಿ ಹುಡುಕೋ ಸಿನಿಮಾ ನೋಡ್ರಿ ಇದು. ಒಂದು ಹುಡುಗಿನ ಬಲಿ ಕೊಡೋದ್ರಿಂದ ನಿಧಿ ಸಿಗ್ತದ ಅನ್ನೋ ಮಾತನ್ನ ಮಾಟ ಮಂತ್ರ ಮಾಡೋ ಮಾಂತ್ರಿಕನಿಂದ ತಿಳಿದ ಇಬ್ರು ಒಬ್ಬ ಹುಡುಗಿನ ಕ್ರೂರವಾಗಿ ಕೊಲ್ತಾರ. ಅದು ಗೊತ್ತಾಗೈತಿ ಅಂತ ಹೇಳಿ ಆ ಹುಡುಗಿ ಅಜ್ಜ ಅಜ್ಜಿನೂ ಸಾಯಿಸ್ತಾರ. ಹಂಗಂದ್ರೆ ನಿಧಿ ಸಿಕ್ತನು? <laughs> ಸಿನಿಮಾನ ನೋಡ್ಬೇಕ್ರಿ ನೀವು. ಸುಮಾರು ವರ್ಷಗಳಾದ ಮೇಲೆ ಅದೇ ಜಾಗದಾಗ ಒಂದು ರಿಯಾಲಿಟಿ ಶೋ ನಡೀತೈತಿ. ಅರೇ ರೇ, ಈ ರಿಯಾಲಿಟಿ ಶೋಗೂ ಈ ನಿಧಿಗೂ ಏನ್ ಸಂಬಂಧ ಅಂತೀರ್ನೋ? ಏ ಭಾಳ ತಲೆ ಕೆಡಿಸ್ಕೋಬೇಡ್ರಿ, ಸಿನಿಮಾ ನೋಡ್ರಿ, ಎಲ್ಲ ತಿಳಿತೈತಿ. ಭೈರವಿ ಕ್ರಿಯೇಷನ್ಸ್ ಅರ್ಪಣೆ ಮಾಡಿರೋ ಈ ಸಿನಿಮಾಕ್ಕ ನಾಗರತ್ನ ರಮೇಶ್ ಅವರು ಬಂಡವಾಳ ಹಾಕ್ಯಾರ. ಕಡೂರಿನ ಯುವ ಪ್ರತಿಭೆ ಅಜಯ್ ಸೂರ್ಯ ನಿರ್ದೇಶನ ಮಾಡಿ ನಾಯಕನಾಗಿ ಅಭಿನಯಿಸ್ಯಾರ. ನವ್ಯಶ್ರೀ ನಾಯಕಿಯಾಗ್ಯಾರ. ಛಾಯಾಗ್ರಹಣವನ್ನ ಮೋಹನ್ MS, ಸಂಕಲನವನ್ನ ಶ್ರೀ ಜವಳಿ, ಸಂಗೀತವನ್ನ ಶಿವಸಮರ್ಥ. ತಾರಾಗಣದಲ್ಲಿ ಅಜಯ್ ಸೂರ್ಯ, ನವ್ಯಶ್ರೀ, ಯೋಗೇಶ್ ತಿಪಟೂರ್, ಮಂಜೇಶ್ ಗೌಡ, ಅನ್ನಪೂರ್ಣ ತೋಲಿಶೆಟ್ಟಿ, ಗಿಣಿರಾಮ ಖ್ಯಾತಿಯ ಬಾಲನಟಿ ಭೈರವಿ, ಬಾಲರಾಜ್ NT, Karthik Vernekar, Sridevi, Gopiram ಇವರೆಲ್ಲರೂ ಕೂಡ ಅಭಿನಯ ಮಾಡ್ಯಾರ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಟಾಕೀಸ್ಗೆ ಹೋಗಿ ನೋಡ್ರಿ. ನಾವು ಈ ಸಿನಿಮಾಕ್ಕ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ಇನ್ನು ಮುಂದಿನ ಸಿನಿಮಾ ಅಂತ ನೋಡೋದ್ರಾಗ ಬೆಳ್ಳಿ ಚುಕ್ಕಿ ಹಳ್ಳಿ ಹಕ್ಕಿ ಅಂತ ಪ್ರಾಸಬದ್ಧವಾಗಿ ಐತಿ, ಹೌದಲ್ರಿ? ಏನಪ್ಪಾ ಇದು ಬೆಳ್ಳಿ ಚುಕ್ಕಿ ಹಳ್ಳಿ ಹಕ್ಕಿ ಅಂದ್ರೆ, ಇದೊಂದು ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ. ಇಲ್ಲಿ ತನಕ ಚಿತ್ರರಂಗದೊಳಗ ಯಾರೂ ಮುಟ್ಟಲಾರದ ಒಂದು ವಿಷಯ ಇಟ್ಕೊಂಡು ಈ ಬೆಳ್ಳಿ ಚುಕ್ಕಿ ಹಳ್ಳಿ ಹಕ್ಕಿ ಅನ್ನುವಂಥ ಒಂದು ಸಿನಿಮಾ ಮಾಡ್ಯಾರ. ಏನಪ್ಪಾ ಆ ವಿಷಯ ಅಂದ್ರ, ಈ ವಿಟಿಲೈಗೋ ಅಂದ್ರ ತೊನ್ನು ರೋಗದ ಬಗ್ಗೆ ಈ ಸಿನಿಮಾ ಹೇಳ್ತೈತಿ. ನಾಯಕ ಹಳ್ಳಿ ಹುಡುಗನಿಗೆ ತೊನ್ನು ಕಾಯಿಲೆ, ಅವನಿಗೇನೋ ಪಾಪ ಮದುವೆ ಆಗೋ ಆಶಾ, ಹುಡುಗಿ ಹುಡುಕಾಟ ಶುರುವಾತು. ಹುಡುಗಿ ಸಿಕ್ಕರು ಒಪ್ಪಬೇಕಲ್ರಿ, ಆಕಿ ಒಪ್ಪಿದ್ರು ಆಕಿ ತಂದೆ ತಾಯಿ ಆಕಿ ಮನೆಯವರು ಒಪ್ಪಬೇಕಲ್ರಿ. ಹಂಗಂದ್ರ ಮದುವೆ ಆತೋ ಹೆಂಗ? ಸಿನಿಮಾ ನೋಡ್ರಿ. ಮಹೇಶ್ ಗೌಡ ಅವರು ರೊಕ್ಕ ಹಾಕಿ ಕಥಿ ಚಿತ್ರಗತಿ ಬರೆದು ನಿರ್ದೇಶನ ಮಾಡಿ ಸಿನಿಮಾದೊಳಗ ಹೀರೋನೂ ಆಗ್ಯಾರ. ಅವ್ರ ಜೊತೆಗೆ ಹೀರೋಯಿನ್ ಆಗಿ ಕಾಜಲ್ ಸುಂದರ್ ಅವರು ನಟನೆ ಮಾಡ್ಯಾರ. ಸಂಗೀತವನ್ನ ರಿಯೋ ಆಂಟನಿ, ಛಾಯಾಗ್ರಹಣವನ್ನ ಕಿರಣ್ CHM. ತಾರಾಗಣದಲ್ಲಿ ಮಹೇಶ್ ಗೌಡ, ಕಾಜಲ್ ಸುಂದರ್, ಜಹಾಂಗೀರ್, ವೀಣಾ ಸುಂದರ್, ಲಕ್ಷ್ಮೀ ಸಿದ್ದಯ್ಯ, ರವಿ ಭಟ್, ಗಿರಿಜಾ ಲೋಕೇಶ್ ಅವರು ಅಭಿನಯಿಸ್ಯಾರ. ನಾವು ಸಹಿತ ಈ ಸಿನಿಮಾಕ್ಕೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ನೀವು ಸಹಿತ ಈ ಸಿನಿಮಾನ ಸಿನಿಮಾ ಟಾಕೀಸ್ಗೆ ಹೋಗಿ ನೋಡ್ರಿ. ಇನ್ನ ಮುಂದಿನ ಸಿನಿಮಾ ಅಂದ್ರೆ ನ್ಯೂಟನ್ಸ್ ಥರ್ಡ್ ಲಾ ಅಂತ.
ಏನಪ್ಪಾ ಇದು ನ್ಯೂಟನ್ಸ್ ಥರ್ಡ್ ಲಾ? ಸಾಲಿ ಒಳಗ ಈ ನ್ಯೂಟನ್ಸ್ ಥರ್ಡ್ ಲಾ ಓದಿ ಬಾಯ್ಪಾಠ ಮಾಡಿ ಹೇಳಿ ಹೇಳಿ ಒಪ್ಸಿ ಸಾಕಾಗೋಗಿತ್ತು. ಈಗ ಅದೇ ಹೆಸರಿನ ಒಂದು ಸಿನಿಮಾ ಬಂದೈತಿ. ಹಂಗಂದ್ರೆ ಮೊದ್ಲು ಈ ಥರ್ಡ್ ಲಾ ಅಂದ್ರೆ ಏನು ಅಂದ್ರೆ, every action there is an equal and opposite reaction ಅಂತ ನ್ಯೂಟನ್ ಹೇಳ್ಯಾನ. ಅಂದ್ರೆ ನಾವು ಮಾಡೋ ಪ್ರತಿಯೊಂದು ಕ್ರಿಯೆಗೂ ಅಷ್ಟೇ ಸಮಾನವಾದ ಮತ್ತು ವಿರುದ್ಧವಾದಂಥ ಒಂದು ಪ್ರತಿಕ್ರಿಯೆ ಇರ್ತದಂತ. ಇದು ಎಲ್ಲಾ ಕಡೆನೂ ಒಪ್ತೈತಿ ಅಂತ ತೋರಿಸೋ ಸಿನಿಮಾ ಇದು. ಇನ್ನೂ ಸರಳವಾಗಿ ಹೇಳ್ಬೇಕಂದ್ರ, ನಾವು ಬೈದ್ರ ಎದುರಿಗಿದ್ದವರು ವಾಪಸ್ ಬೈತಾರ, ಹೊಡೆದ್ರ ವಾಪಸ್ ಹೊಡಿತಾರ. ಹಂಗಂತ ಇಟ್ಕೊಳ್ರಿ. ಕಾಮಿಡಿನೂ ಐತಿ, ಸಸ್ಪೆನ್ಸು ಐತಿ. ಸಿನಿಮಾ ಮಾಡಿದವರು ಕತಿ ಬಗ್ಗೆ ಅಷ್ಟೇನ್ ಬಿಟ್ಕೊಟ್ಟಿಲ್ಲ. ಇದು ಸತ್ಯಕತೆ ಆಧರಿಸಿದ ಸಿನಿಮಾ ಅಂತಷ್ಟೇ ಹೇಳ್ಯಾರ. ಅದರ ಪೋಸ್ಟರ್ನ್ಯಾಗ ಶವಗಳು ಮಾರಾಟಕ್ಕಿವೆ ಅಂತ ಬೋರ್ಡ್ ಹಾಕಿ ತಲೆಯಾಗ ಹುಳ ಬಿಟ್ಟಾರ. ತಲೆಯಾಗಿನ ಹುಳ ಹೊರಗೆ ಹೋಗ್ಬೇಕಂದ್ರ ಏನ್ ಮಾಡ್ಬೇಕ್ರಿ? ಸಿನಿಮಾ ಟಾಕೀಸ್ಗೆ ಹೋಗಿ ಸಿನಿಮಾ ನೋಡ್ಬೇಕು. ನಾವು ಸಹಿತ ಈ ಸಿನಿಮಾಕ್ಕೆ ಬೆಸ್ಟ್ ಆಫ್ ಲಕ್ ಹೇಳೋಣಂತ. ಸನ್ಕ್ರಾಫ್ಟ್ ಬ್ಯಾನರ್ನೊಳಗ ತಯಾರಾದ ಈ ಸಿನಿಮಾನ ವಿಶ್ವನಾಥ್ ಮುನಿನಗರ ಸಿದ್ದಲಿಂಗಯ್ಯ ಅವರು ನಿರ್ಮಾಣ ಮಾಡ್ಯಾರ. ಸುಧಾಕರ್ ರೆಡ್ಡಿ ಕತಿ ಬರೆದು ಆಕ್ಷನ್ ಕಟ್ ಹೇಳ್ಯಾರ. ವಶಿಷ್ಠ ಸಿಂಹ ಟೀಸರ್ನ ಬಿಡುಗಡೆ ಮಾಡಿ ಸಿನಿಮಾ ಸೂಪರ್ ಐತೆ ಅಂತ ಹೇಳ್ಯಾರ. ಸಂಗೀತವನ್ನ ಗಂಧರ್ವ ರಾಯರಾವತ್, ಛಾಯಾಗ್ರಹಣವನ್ನ ಪ್ರವೀಣ್ ಕುಮಾರ್ MP, ಸಂಕಲನವನ್ನ ಶಿವರಾಜ್ ಮೇಹು, ತಾರಾಗಣದಲ್ಲಿ ವೈಶು ವಿದ್ಯಾಶ್ರೀ ಗೌಡ ಅವರು ಅಭಿನಯಿಸ್ಯಾರ. ನಾ ಆಗ್ಲೇ ಹೇಳ್ದಂಗ ನೀವು ಈ ಸಿನಿಮಾಗಳನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡ್ರಿ. ಇನ್ನು ಮುಂದಿನ ಸಿನಿಮಾ ನೋಡ್ಬೇಕಂದ್ರ ಟಾರ್ಟಾಯ್ಸ್ ಅಂತ ಎಲ್ಲರಿಗೂ ಗೊತ್ತೈತಿ. ಟಾರ್ಟಾಯ್ಸ್ ಅಂದ್ರ ಆಮೆ ಅಂತ. ಆಮೆ ಮೊಲದ ಕತಿ ಆಮೆ ರೀ. ಆದ್ರ ಒಂದ್ ಸಣ್ಣದಾಗಿ ಅದ್ರ ಕೆಳಗೆ ಒಂದ್ ಲೈನ್ ಬರ್ದಾರ, ಏನಂದ್ರ the tale of murders ಅಂತ. ಅಂದ್ರೆ ಟೋಟಲ್ ಸಿನಿಮಾದ ಹೆಸರು Tortoise the tale of murders ಅಂತ. ಏನ್ ಸಿನಿಮಾ ಇದು? ಕ್ರೈಮ್ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಇದು. ಇದೊಂದು ನಿಗೂಢವಾಗಿ ನಡೆಯೋ ಕೊಲೆಗಳ ತನಿಖೆ ಸುತ್ತ ಹೆಣದಂತ ಕಥೆ. ಒಬ್ಬ ಪತ್ರಕರ್ತ ಈ ಪ್ರಕರಣವನ್ನು ಕೈಗೆ ತಗೊಂಡು ಕೊಲೆಗಳ ಸರಣಿಯ ಖರೆ ಹಕ್ಕಿಕತ್ತು ಏನೈತಿ ಅಂತ ಕಂಡು ಹಿಡಿಲಿಕ್ಕೆ ಹೋಗ್ತಾನೆ. ಹಂಗಂದ್ರ ಆ ಪತ್ರಕರ್ತ ಏನ್ ಕಂಡು ಹಿಡ್ದ? ಸಿನಿಮಾ ನೋಡ್ರಿ. ಸೂರಜ್ ಶೆಟ್ಟಿ ಫಿಲ್ಮ್ಸ್ ಲಾಂಛನದೊಳಗ ಸೂರಜ್ ಶೆಟ್ಟಿ ಬಂಡವಾಳ ಹೂಡಿ ನಾಯಕನಾಗಿ ಅಭಿನಯ ಮಾಡ್ಯಾರ. ವೆಂಕಟೇಶ್ ಎನ್ ಅವರು ಕಥೆ ಬರೆದು ಆಕ್ಷನ್ ಕಟ್ ಹೇಳ್ಯಾರ. ಈ ಸಿನಿಮಾದ ನನ್ನ ಒಲವೇ ಅನ್ನೋ ಹಾಡಿಗೆ ಸೋಷಿಯಲ್ ಮೀಡಿಯಾದಾಗ ಮಸ್ತ್ ಮಸ್ತ್ ಕಾಮೆಂಟ್ಸ್ಗಳು ಬಂದವು, ಜನ ಒಪ್ಕೊಂಡಾರ. ಛಾಯಾಗ್ರಹಣವನ್ನ ರಾಜಕಾಂತ್ SK, ಸಂಕಲನವನ್ನ ಶಶಿಧರ್, ಸಂಗೀತವನ್ನ ಚೇತನ್ ಕುಮಾರ್ ಮತ್ತು ವಿಶ್ವಿ ಅವರು. ತಾರಾಗಣದೊಳಗ ಸೂರಜ್ ಶೆಟ್ಟಿ, ವಿದ್ಯಾಪ್ರಭು, ಜಹಾಂಗೀರ್, ಚಿಲ್ರೆ ಮಂಜು, ರಾಧಾ ರಾಮಚಂದ್ರ, ಆರಾಧ್ಯ, ಕೃಷ್ಣ ಹೆಬ್ಬಾಳ್ ಅವರು ಅಭಿನಯ ಮಾಡ್ಯಾರ. ನೀವು ಸಹಿತ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡ್ರಿ. ನಾವು ಈ ಸಿನಿಮಾಕ್ಕೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರ ದಿಲ್ ಮಾರ್ ಅಂತ.
ದಿಲ್ಮಾರ್ ಅನ್ನುವಂಥ ಒಂದು ಸಿನಿಮಾ. ಏನಪ್ಪ ಇದು ದಿಲ್ಮಾರ್? ದಿಲ್ ಅಂದ್ರ ಹೃದಯ, ಮಾರ್ ಅಂದ್ರ ಹೊಡೆಯೋದು. ಏನಪ್ಪ ಈ ಕಥೆ ಅಂದ್ರೆ, ಇದೊಂದು ಲವ್ ಸ್ಟೋರಿ ಆದ್ರೂ ಮಾಸ್ ಎಲಿಮೆಂಟ್ ಇರೋ ಸಿನಿಮಾ ನೋಡ್ರಿ. ಆಕ್ಷನ್ನು, ಎಮೋಷನ್ನು, ಲವ್ ಎಲ್ಲ ಐತ್ರಿ. ನಾಗರಾಜ್ ಭದ್ರಾವತಿಯವರು ಇದಕ್ಕೆ ರೊಕ್ಕ ಹಾಕ್ಯಾರ, ಮಹೇಶ್ ಕೆ ಅವರು ಸಾಥ್ ಕೊಟ್ಟಾರ. KGF ಸಿನಿಮಾಕ್ಕೆ ಸಂಭಾಷಣೆ ಬರೆದಂತ ಚಂದ್ರಮೌಳಿ ಅವರು ಕಥಿ ಬರೆದು ಆಕ್ಷನ್ ಕಟ್ ಹೇಳ್ಯಾರ. ಅವ್ರದ್ದು ಮೊದಲನೇ ಸಿನಿಮಾನೂ ಹೌದಿದು. ರಾಮ್ ನಾಯಕ ಆಗ್ಯಾರ. ತೆಲುಗಿನ ನಟಿ ಡಿಂಪಲ್ ಹಯಾತಿ ಮತ್ತು ಅದಿತಿ ಪ್ರಭುದೇವ ಇಬ್ರು ನಾಯಕಿಯರಾಗ್ಯಾರ. ಛಾಯಾಗ್ರಹಣವನ್ನ ತನ್ವಿಕ್ ಜಿ, ಸಂಕಲನವನ್ನ ಶಶಾಂಕ್ ಮುರಳೀಧರನ್, ಸಂಗೀತವನ್ನ ರತನ್. ತಾರಾಗಣದೊಳಗ ರಾಮ್, ಡಿಂಪಲ್ ಹಯಾತಿ, ಅದಿತಿ ಪ್ರಭುದೇವ, ಸಾಯಿ ಕುಮಾರ್, ಶರತ್ ಲೋಹಿತಾಶ್ವ, ಅಶೋಕ್ ಗೋವಿಂದೇಗೌಡ, ಅಶೋಕ್ ಶೇಖರ್, ಧೂಳ್ ಪ್ರಕಾಶ್, ನವೀಂದ್ರ ರಾಘು ಹಾಗೂ ಶರ್ವಿ ಮಂಜು ಅವರು ಕೂಡ ಈ ಸಿನಿಮಾದೊಳಗ ಅಭಿನಯ ಮಾಡ್ಯಾರ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಟಾಕೀಸ್ಗೆ ಹೋಗಿ ನೋಡ್ರಿ. ನಾವು ಕೂಡ ಈ ಸಿನಿಮಾಕ್ಕ ಯಶಸ್ವಿ ಆಗ್ಲಿ ಅಂತ ಹಾರೈಸ್ತೀವಿ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರ ನೋಡ್ರಿ, ಸರಳ ಸುಬ್ಬರಾವ್ ಅಂತ. ಯಾಕ ಕಾಕ ಪೋಸ್ಟರ ತೋರಿಸ್ಲಿಲ್ಲ ಅಂತೀರನು? ಇದು ಲಿಸ್ಟಿಂಗ್ನೊಳಗೆ ಐತ್ರಿ, ಆದ್ರ ಎಲ್ಲೂ ಪೋಸ್ಟರು ಪೇಪರ್ನೊಳಗೆ ರಿಲೀಸ್ ಆಗಿಲ್ಲ. ಹಿಂಗಾಗಿ ಲಿಸ್ಟಿಂಗ್ನೊಳಗೆ ಇದ್ದದ್ರ ಸಂಬಂಧ ನಾ ಈ ಸಿನಿಮಾದ ಬಗ್ಗೆ ಹೇಳಾಕತ್ತೇನೆ. ಏನಪ್ಪಾ ಅಂದ್ರೆ, ಇದೊಂದು ಫ್ಯಾಮಿಲಿ ರೊಮ್ಯಾಂಟಿಕ್ ಸಿನಿಮಾ. 1970ರ ದಶಕದಾಗಿನ ಒಂದು ಕಥೆ ಇದು. ಮದುವೆ ಆದ್ಮೇಲೆ ಪ್ರೀತಿ, ಸಂಪ್ರದಾಯ ಮತ್ತು ಅವರವರ ವೈಯಕ್ತಿಕ ಆಶಾಗಳನ್ನ ಸಮತೋಲನ ಮಾಡ್ಕೊಂಡು ಹೋಗೋದು ಒಂದು ದೊಡ್ಡ ಸರ್ಕಸ್ ಇದ್ದಂಗ. ಮದುವೆ ಮಾಡ್ಕೋಬೇಕಾದ್ರ ಹುಡುಗ ಹುಡುಗಿ ಕಡೆಯಿಂದ ಹಿಂಗ ಇರಬೇಕು, ಹಂಗ ಇರಬೇಕು ಅಂಥೇಳಿ ಬಹಳಷ್ಟು ಬೇಡಿಕೆಗಳ ಲಿಸ್ಟೇ ಇರ್ತಾವ. ಹೊಂದಿಕೆ ಮಾಡ್ಕೊಂಡು ಹೋಗೋದು ಜೀವನ ನೋಡ್ರಿ. ಅಂಥ ಒಂದು ಸುಂದರ ಸರಳ ಕುಟುಂಬದಾಗ ಆದಂಥ ಪ್ರಸಂಗಗಳೇ ಈ ಸಿನಿಮಾದೊಳಗದಾವ. ಮದುವೆ ಆಗ್ಬೇಕಾದ್ರೆ ಯಾವ ಬೇಡಿಕೆಗಳು ಅವಶ್ಯವಾಗಿರ್ಬೇಕು ಅಂತ ವಿಚಾರ ಮಾಡಾಕತ್ತೀರನ? ಭಾಳ ಹುಡುಕ್ಯಾಡಬೇಡ್ರಿ, ಸಿನಿಮಾ ನೋಡ್ರಿ. ರಿಯಾಕ್ಷನ್ ರಿಯಾನ್ ಕ್ರಿಯೇಷನ್ಸ್ ಲಾಂಛನದೊಳಗ ಲೋಹಿತ್ ನಂಜುಂಡಯ್ಯ ಈ ಸಿನಿಮಾಕ್ಕ ರೊಕ್ಕ ಹಾಕ್ಯಾರ. ಮಂಜು ಸ್ವರಾಜ್ ಆಕ್ಷನ್ ಕಟ್ ಹೇಳ್ಯಾರ. ಅಜಯ್ ರಾವ್ ಅವರಿಗೆ ಮಿಶಾ ನಾರಂಗ ಜೋಡಿ ಆಗ್ಯಾರ. ಪ್ರೇಮ ಕವಿ ಕವಿರಾಜ್ ಹಾಡು ಬರೆದಾರ. ಸಂಚಿತ್ ಹೆಗಡೆ ಹಾಡು ಹೇಳ್ಯಾರ. ಸಂಗೀತವನ್ನ ಬಿ ಅಜನೀಶ್ ಲೋಕನಾಥ್, ಛಾಯಾಗ್ರಹಣವನ್ನ ಪ್ರದೀಪ್ ಪದ್ಮಕುಮಾರ್, ಸಂಕಲನವನ್ನ ಬಸವರಾಜ ಅರಸ್. ತಾರಾಗಣದೊಳಗ ಅಜಯ್ ರಾವ್, ಮಿಶಾ ನಾರಂಗ, ರಂಗಾಯಣ ರಘು, ವೀಣಾ ಸುಂದರ್, ವಿಜಯ ಚೆಂಡೂರ್, ರಿಷಿಕಾ ನಾಯಕ್ ಹಾಗೂ ಮಹಾದೇವ ಅವರು ಅಭಿನಯ ಮಾಡ್ಯಾರ. ಇವಿಷ್ಟು ಒಟ್ಟು 8 ಸಿನಿಮಾಗಳು ಈ ವಾರ ಅಂದ್ರೆ ಅಕ್ಟೋಬರ್ 24 ಮತ್ತು ಒಂದೆರಡು 23ಕ್ಕೆ ತೆರೆ ಕಾಣ್ತಾ ಇರುವಂಥದ್ದು. ಇವೆಲ್ಲ ಸಿನಿಮಾಗಳು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಟಾಕೀಸ್ ಹೋಗಿ ನೋಡ್ರಿ ಅಂತ ಕೇಳ್ಕೊಳ್ತೀನಿ. ಇನ್ನು ಬೇರೆ ಭಾಷೆ ಸಿನಿಮಾಗಳನ್ನ ನೋಡೋದಾದ್ರೆ Hindi ಒಳಗೆ ಯಾವ ಸಿನಿಮಾನು ರಿಲೀಸ್ ಆಗ್ತಾ ಇಲ್ಲ. telugu ಒಳಗೆ 2 ಸಿನಿಮಾ ಅದಾವು. 1990s ಅನ್ನುವಂಥ ಒಂದು ರೊಮ್ಯಾಂಟಿಕ್ ಸಿನಿಮಾ, ವಿದ್ರೋಹಿ ಅನ್ನುವಂತಹ ಒಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ. ಇನ್ನು ತಮಿಳಿನೊಳಗ ಒಂದು ಸಿನಿಮಾ ಮಿಲಾದುನ್ ನಬಿ ಅನ್ನುವಂತಹ ಒಂದು Tamil ಸಿನಿಮಾ, ಇದು ಪ್ರಾಫಿಟ್ ಮೊಹಮ್ಮದ್ ಅವರ ಬಯೋಗ್ರಫಿ ಅಂತ ಅವರು ಹೇಳ್ಕೊಂಡಿದ್ದಾರೆ. malayalam ಸಿನಿಮಾಗಳು ಒಂದು, ನೆಲ್ಲಿಕ್ಕಪೋಯಿಲ್ ನೈಟ್ ರೈಡರ್ಸ್ ಅನ್ನುವಂತಹ ಮಿಸ್ಟರಿ ಥ್ರಿಲ್ಲರ್ ಸಿನಿಮಾ. ಇನ್ನು ಇಂಗ್ಲಿಷ್ ಒಳಗ ಒಂದೇ ಒಂದು ಸಿನಿಮಾ, ರಿಗ್ರೆಟಿಂಗ್ you ಅನ್ನುವಂತಹ ಒಂದು ರೊಮ್ಯಾಂಟಿಕ್ ಸಿನಿಮಾ. ಒಟ್ಟು ಈ ವಾರ 14 ಸಿನಿಮಾಗಳು ತೆರೆ ಕಾಣ್ತಾ ಅದಾವ. ಬಹಳ ಮುಖ್ಯವಾದಂತಹ ಒಂದು ಘಟ್ಟ ಏನಂದ್ರೆ ರೋಚಕ ಕಥೆಗಳು. ಪ್ರಶ್ನೆಗಳ ರೂಪದಲ್ಲಿ ನಾವು ಪ್ರತಿ ವಾರ ನಿಮಗೆ ಕೇಳ್ತೀವಿ. ಆ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದವರಿಗೆ ನಾವು ಅವರ ಮನೆಗೆ ರಿಯಲ್ ಮರ್ಕೇರಾ ಕಡೆಯಿಂದ ಗಿಫ್ಟ್ ಅನ್ನು ಕೂಡ ಮನೆಯವರೆಗೂ ತಲುಪಿಸ್ತೀವಿ. ರಿಯಲ್ ಮರ್ಕೇರಾ ಕಡೆಯಿಂದ ಅಂದ್ರೆ ಈ ಕಪ್ಪಲ್ರಿ, ಅದ್ರೊಳಗೆ ಸಾಕಷ್ಟು ಪ್ರಾಡಕ್ಟ್ ಅದಾವ್ರಿ. ಕಾಫಿ ಪುಡಿ ಐತ್ರಿ, ತೆಂಗಿನ ಎಣ್ಣೆ ಐತ್ರಿ, ಅಂದ್ರೆ ನಾವು ಒಂದ್ ಕಡೆ ಕೊಬ್ಬರಿ ಎಣ್ಣೆ ಅಂತ ಹೇಳ್ತೀವಿ. ಆಮೇಲೆ ಇನ್ನೂ ಸಾಕಷ್ಟು ಪ್ರಾಡಕ್ಟ್ಗಳು ಅದ್ರೊಳಗದಾವು. ಇದ್ರೊಳಗಿನ ಯಾವರ ಒಂದು ಎರಡು ಪ್ರಾಡಕ್ಟ್ ನಿಮ್ಮ ಮನೆ ತನಕ ನಾವು ತಲುಪಿಸ್ತೀವಿ. ಹಂಗಂದ್ರೆ ಇವತ್ತ ಕಳೆದ ವಾರದ ಪ್ರಶ್ನೆಗೆ ಉತ್ತರ ಕೇಳ್ರಿ, ಕೇಳಿ ಆದ್ಮೇಲೆ ನಾವು ಈ ವಾರದ ಪ್ರಶ್ನೆ ಕೇಳ್ತೀವಿ. ಖಂಡಿತ ಮುಂದಿನ ವಾರ ನೀವು ಉತ್ತರನ ಕಮೆಂಟ್ ಮೂಲಕ ಬರೆದು ತಿಳಿಸ್ರಿ. ನೋಡ್ರಿ, ಕಳೆದ ವಾರ ನಾವು ಒಂದು ಪ್ರಶ್ನೆ ಕೇಳಿದ್ವಿ, ಒಂದು ಸ್ವಲ್ಪ ಟ್ರಿಕ್ಕಿ ಇತ್ತು. ಒಂದಿಷ್ಟು ಜನ ಅದಕ್ಕೆ ರಿಪ್ಲೈ ಮಾಡಿದ್ದಾರೆ. ಅದು ಒಂದು ರೀತಿಯಿಂದ ಹೌದು, ಬಟ್ ಅದರಲ್ಲಿ ಒಂದು ಟ್ರಿಕ್ಕಿ ಒಂದು ಕ್ವಶನ್ ಅನ್ನು ನಾವು ಇಟ್ಟಿರೋದ್ರಿಂದ ಅದು ಅವರಿಗೆ ಒಂದು ಸಣ್ಣ ಕನ್ಫ್ಯೂಷನ್ ಆಗಿದೆ ಅಂತ ನಾನು ಅನ್ಕೊಂಡೇನೆ. karnataka ದ ಮೊದಲ ಮಹಿಳಾ ಚಲನಚಿತ್ರ ಉದ್ಯಮಿ ಮತ್ತು ಉದ್ಯಮದ ಮೊದಲ ಮಹಿಳಾ ಸಿನಿಮಾ ವಿತರಕರು ಅಂದ್ರೆ ಡಿಸ್ಟ್ರಿಬ್ಯೂಟರ್ ಯಾರು ಅಂತ ಅವರು ಒಂದು ಹೆಸರನ್ನು ಸೂಚಿಸಿದ್ರು. ಹೌದು, ಅವರು ಕೂಡ ಹೌದು, ಆದರೆ ಅವರು ಡಿಸ್ಟ್ರಿಬ್ಯೂಟರ್ ಅಲ್ಲ. ನಮ್ಮ ಸರಿಯಾದ ಉತ್ತರ ಇಲ್ಲಿ ಮೊದಲ ಮಹಿಳಾ ಚಲನಚಿತ್ರ ಉದ್ಯಮಿ ಅದು ಡಿಸ್ಟ್ರಿಬ್ಯೂಟರ್ ಆಗಿ ಅಂತ ಕೇಳಿದಾಗ ಅದರಲ್ಲಿರೋದು ಒಬ್ಬರೇ ಒಬ್ರು. ಅವ್ರು ಯಾರು ಅಂದ್ರೆ ನಮ್ಮ ಡಾಕ್ಟರ್ ಪಾರ್ವತಮ್ಮ ರಾಜ್ಕುಮಾರ್ ಅವರು. ಇವರು ಕನ್ನಡದ ನಾಯಕ ನಟರಾದ ವರನಟ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಪತ್ನಿ. ರಾಜ್ಕುಮಾರ್ ನಟಿಸಿರೋ ಬಹಳಷ್ಟು ಸಿನಿಮಾಗಳನ್ನ ವಜ್ರೇಶ್ವರಿ ಮೂವೀಸ್ ನಿರ್ಮಾಣ ಸಂಸ್ಥಾದ ಮೂಲಕ ನಿರ್ಮಿಸಿ ವಿತರಣೆಯನ್ನು ಮಾಡ್ಯಾರ. ಅದು ಬಹಳ ಮುಖ್ಯ. ಕನ್ನಡದ ಹೆಸರಾಂತ ನಟರಾದಂಥ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಪಾರ್ವತಮ್ಮನವರ ಮಕ್ಕಳು. ಕನ್ನಡದ ಮತ್ತೊಬ್ಬ ನಾಯಕ ನಟ ರಾಮ್ ಕುಮಾರ್ ಪಾರ್ವತಮ್ಮನವರ ಅಳಿಯ. ಪೂರ್ಣಿಮಾ ಹಾಗೂ ಲಕ್ಷ್ಮಿ ಇಬ್ರು ಹೆಣ್ಮಕ್ಳು. ಅವರು ಒಟ್ಟ 80 ಸಿನಿಮಾಗಳಿಗೆ ನಿರ್ಮಾಣ ಮಾಡ್ಯಾರ. ಯಾವುದರಿಂದ ಅಂದ್ರೆ ಈ ಒಂದು ವಜ್ರೇಶ್ವರಿ ಮೂವೀಸ್ ಇದ್ರ ಈ ಒಂದು ಪ್ರೊಡಕ್ಷನ್ ಕಂಪನಿಯಿಂದ ನಿರ್ಮಾಣ ಅಷ್ಟೇ ಅಲ್ಲ, ಡಿಸ್ಟ್ರಿಬ್ಯೂಷನ್ ಅಂದ್ರೆ ವಿತರಣೆಯನ್ನು ಸಹಿತ ಮಾಡ್ಯಾರ. 1939 ಡಿಸೆಂಬರ್ 6ರಂದು ಮೈಸೂರಿನ KR ನಗರದ ಸಾಲಿಗ್ರಾಮದೊಳಗ ಹುಟ್ಟಿದವರು ಪಾರ್ವತಮ್ಮನವರು. ಅವರು ಹೈಸ್ಕೂಲ್ ತನಕ ವಿದ್ಯಾಭ್ಯಾಸ ಮಾಡ್ಯಾರ. ಅವ್ರ ತಂದೆ ಅಪ್ಪಾಜಿಗೌಡ ಮತ್ತು ತಾಯಿ ಲಕ್ಷ್ಮಮ್ಮ. 7 ಜನ ಮಕ್ಕಳೊಳಗ ಪಾರ್ವತಮ್ಮ ಅವರೇ ದೊಡ್ಡವರು. ಜಯಮ್ಮ, ನಾಗಮ್ಮ, ಹೇಮಾವತಿ ಇವರು ತಂಗಿಯಂದ್ರು. ಚಿನ್ನೇಗೌಡ, ಶ್ರೀನಿವಾಸ, ಗೋವಿಂದರಾಜು ತಮ್ಮಂದ್ರು. ಡಾಕ್ಟರ್ ರಾಜ್ಕುಮಾರ್ ಅವರ ಸೋದರತ್ತೆ ಅಂದ್ರೆ ಪಾರ್ವತಮ್ಮ ರಾಜ್ಕುಮಾರ್ ಅವರ ತಾಯಿ ಲಕ್ಷ್ಮಮ್ಮ ಅವರು.
ಪಾರ್ವತಮ್ಮ ಅವರು ಹುಟ್ಟಿದಾಗ ಅವ್ರನ್ನ ರಾಜ್ಕುಮಾರ್ ಅವ್ರಿಗೆ ಮದುವೆ ಮಾಡಿ ಕೊಡೋದು ಅಂತ ಹೇಳಿ ಇಬ್ರು ಮನೆಯಾಗೂ ನಿಶ್ಚಯ ಆಗೋಗಿತ್ತು. ಹಿಂಗಾಗಿ ನಂಜನಗೂಡಿನ ರಾಣಪ್ಪ ಛತ್ರದೊಳಗ ಜೂನ್ 25, 1953ರೊಳಗ ಡಾಕ್ಟರ್ ರಾಜ್ ಹಾಗೂ ಪಾರ್ವತಮ್ಮ ಅವರ ಮದುವೆ ಆತು. ಆಗ ಪಾರ್ವತಮ್ಮ ಅವರಿಗೆ 14 ವರ್ಷ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ 24 ವರ್ಷ. ಪಾರ್ವತಮ್ಮ ಅವ್ರ ತಂದೆ ಅಪ್ಪಾಜಿಗೌಡ ಅವರು ಸಂಗೀತ ಮಾಸ್ತರು. ಡಾಕ್ಟರ್ ರಾಜ್ ಅವರಿಗೆ ಸಂಗೀತ ಕಲಿಸಿದಂತಹ ಗುರುಗಳು. ಡಾಕ್ಟರ್ ರಾಜ್ ಅವರಿಗೂ ಮಸ್ತ್ ದನಿ ಇತ್ತು, ಉಮೇದಿನೂ ಇತ್ತು. ಹಿಂಗಾಗಿ ಸಂಗೀತ ಬಹಳ ಲಘು ಕಲ್ತರು. ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ರಾಜ್ಕುಮಾರ್ ಅವರು ಮೊದಮೊದಲು ಚಿತ್ರರಂಗದೊಳಗ ಕಾಲೂರಾಕ ಬಹಳ ಕಷ್ಟಪಟ್ಟಾರ. ಈ ಹಂತದೊಳಗ ಪಾರ್ವತಮ್ಮ ಅವರು ರಾಜ್ಕುಮಾರ್ ಅವರ ಬೆನ್ನೆಲುಬಾಗಿ ನಿಂತಿದ್ರು. ಆಮೇಲೆ ರಾಜ್ಕುಮಾರ್ ಅವರು ಕನ್ನಡ ಚಿತ್ರರಂಗದ ಭಾರಿ ಬೇಡಿಕೆ ನಟ ಅನಿಸ್ಕೊಂಡದ್ದು ನಿಮಗೆಲ್ಲ ಗೊತ್ತೈತಿ. 70ರ ದಶಕದೊಳಗಂತೂ ವೃತ್ತಿ ಜೀವನದ ಅತ್ಯಂತ ಎತ್ತರದ ಸ್ಥಾನಕ್ಕೆ ರಾಜ್ಕುಮಾರ್ ಅವರು ತಲುಪಿದ್ರು. ಈ ವೇಳೆದಾಗ ರಾಜ್ಕುಮಾರ್ ಅವರಿಗೆ ಸಾಕಷ್ಟು ಬೇಡಿಕೆ ಇದ್ರು ಸಹಿತ ನಿರ್ಮಾಪಕರು ಮಾತ್ರ ಕಡಿಮೆ ರೊಕ್ಕ ಕೊಡ್ತಿದ್ರು. ಈ ಹಂತದೊಳಗ ಪಾರ್ವತಮ್ಮ ರಾಜ್ಕುಮಾರ್ ಅವರಿಗೆ ತಮ್ಮದ ನಿರ್ಮಾಣ ಸಂಸ್ಥೆ ಯಾಕೆ ಮಾಡಬಾರ್ದು ಅನ್ನೋ ವಿಚಾರ ಬಂತು. ಆಗ ತಲೆ ಎತ್ತಿದ್ದ ಈ ಪೂರ್ಣಿಮಾ ಎಂಟರ್ಪ್ರೈಸಸ್ ಅಥವಾ ವಜ್ರೇಶ್ವರಿ ಕಂಬೈನ್ಸ್ ಅಂತ. 1975ರೊಳಗೆ ಚಾಲುವಾದಂಥ ವಜ್ರೇಶ್ವರಿ ಕಂಬೈನ್ಸು ಭಾರಿ ಹಿಟ್ ಸಿನಿಮಾಗಳನ್ನ ನೀಡೈತಿ. ಈ ಸಂಸ್ಥಾದ ಮೂಲಕ ನಿರ್ಮಿಸಿ ವಿತರಣೆ ಮಾಡಿದ ಮೊದಲನೇ ಸಿನಿಮಾ ಅಂದ್ರ ತ್ರಿಮೂರ್ತಿ ಭಾರಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಪಾರ್ವತಮ್ಮ ರಾಜ್ಕುಮಾರ್ ತಮ್ಮ ವ್ಯವಹಾರದೊಳಗ ಭಾರಿ ಖಡಕಿದ್ರು, ಖಂಡ ತುಂಡು ಮಾತು. ಆದ್ರೂ ತಮ್ಮನ್ನ ನಂಬಿಕೊಂಡು ಬಂದ ಕಲಾವಿದರ ಕೈಯನ್ನ ಯಾವಾಗ್ಲೂ ಬಿಡ್ಲಿಲ್ಲ. ಹೊಸ ತಂತ್ರಜ್ಞರಿಗೆ, ನಟ ನಟಿಯರಿಗೆ ತಮ್ಮ ನಿರ್ಮಾಣದ ಸಂಸ್ಥೆಯೊಳಗ ಬಹಳಷ್ಟು ಅವಕಾಶ ಕೊಡೋದನ್ನು ಸಹಿತ ಮರೀಲಿಲ್ಲ. ವಜ್ರೇಶ್ವರಿ ಸಂಸ್ಥೆಯಿಂದ ಇಲ್ಲಿ ತನಕ ಬಹಳಷ್ಟು ಹೊಸ ಮುಖ ಚಿತ್ರರಂಗಕ್ಕೆ ಪರಿಚಯ ಆಗ್ಯಾರ. ಆಶಾರಾಣಿ, ಶ್ರುತಿ, ಅನುಪ್ರಭಾಕರ್, ಸುಧಾರಾಣಿ, ರಮ್ಯಾ, ರಕ್ಷಿತಾ ಇವರೆಲ್ಲರೂ ವಜ್ರೇಶ್ವರಿ ಸಂಸ್ಥಾದಿಂದ ಚಿತ್ರರಂಗಕ್ಕೆ ಬಂದವರು. ಆಮೇಲೆ ಅವರೆಲ್ಲ ಅಭಿಮಾನಿಗಳ ಹೃದಯವನ್ನು ಗೆದ್ದಾರ. ಡಾಕ್ಟರ್ ರಾಜ್ ಸಿನಿಮಾ ಒಪ್ಕೊಳ್ಳೋದಕ್ಕಿಂತ ಮೊದಲ ಪಾರ್ವತಮ್ಮ ಅವರು ಒಪ್ಪಬೇಕಾಗಿತ್ತು. ಕಥಿ ಆರಿಸೋದ್ರೊಳಗ ಪಾರ್ವತಮ್ಮ ಮತ್ತು ಡಾಕ್ಟರ್ ರಾಜ್ ಅವರ ಸಹೋದರ ವರದಪ್ಪ ಅವರ ಕೇಳಿ ಹ್ಞೂ ಅಂದ ಮೇಲೆ ರಾಜ್ಕುಮಾರ್ ಅವರು ಹ್ಞೂ ಅಂತಿದ್ರು. ಯಾಕಂದ್ರೆ ನೋಡ್ರಿ, ರಾಜ್ಕುಮಾರ್ ಅವರು ಸಾಲು ಸಾಲು ಸಿನಿಮಾಗಳನ್ನ ಆಗ ಮಾಡ್ತಿದ್ರು. ಆ ಸಿನಿಮಾ ಮಾಡೋದ್ರೊಳಗ ಬಹಳ ಬ್ಯುಸಿ ಇರ್ತಿದ್ರು. ಹಿಂಗಾಗಿ ಅವ್ರಿಗೆ ಕಥೆಗಳನ್ನ ಓದಿ ಅದನ್ನು ಕೂಲಂಕಷವಾಗಿ ಪರಿಶೀಲನೆ ಮಾಡ್ಲಿಕ್ಕೆ ಟೈಮೇ ಇರ್ತಿದ್ದಿಲ್ಲ. ಟೈಮ್ ಜೊತೆಗೆ ಆ ಮನಸ್ಥಿತಿನೂ ಇರಬೇಕಾಗ್ತಿತ್ತು, ಅದು ಕೂಡ ಇರ್ತಿರ್ಲಿಲ್ಲ. ಹಿಂಗಾಗಿ ಪಾರ್ವತಮ್ಮ ಅವರು, ವರದಪ್ಪ ಅವರು ಕಥೆ ಕೇಳಿ ಡಿಸೈಡ್ ಮಾಡ್ತಿದ್ರು. ಶಂಕರ್ ಗುರು, ಅನುರಾಗ ಅರಳಿತು, ಜೀವನ ಚೈತ್ರ, ಜನ್ಮದ ಜೋಡಿ ಹಾಗೂ ನಂಜುಂಡಿ ಕಲ್ಯಾಣ ಸಿನಿಮಾಗಳು ಚಿತ್ರಮಂದಿರದೊಳಗ ಇವೆಲ್ಲ ವಜ್ರೇಶ್ವರಿ ಕಂಬೈನ್ಸ್ನಿಂದ ತಯಾರಾದಂಥ ಸಿನಿಮಾಗಳು ಚಿತ್ರಮಂದಿರದೊಳಗ ಒಂದು ವರ್ಷ ಓಡ್ಯಾವ. ಅವ್ರ ನಿರ್ಮಾಣದ 16 ಸಿನಿಮಾಗಳು 25 ವಾರ, 33 ಸಿನಿಮಾಗಳು 100 ದಿವಸ ಮತ್ತು 19 ಸಿನಿಮಾಗಳು 50 ದಿವಸ ಪ್ರದರ್ಶನ ಕಂಡವ. ತಮಿಳುನಾಡಿನ ರಾಜಕಾರಣಿ ಕಮ್ ನಟ MG Ramachandran ಮತ್ತು ರಾಜ್ಕುಮಾರ್ ಆಗಾಗ ಭೇಟಿ ಆಗ್ತಿದ್ರು.
ಆಗ ತಮಿಳುನಾಡಿನಾಗನ ಹೆಚ್ಚು ಸಿನಿಮಾಗಳು ನಿರ್ಮಾಣವಾಗ್ತಿದ್ದಕ್ಕೆ MGR ಅವರ ಪತ್ನಿ ಜಾನಕಿ ಅವರು ಪಾರ್ವತಮ್ಮನವರಿಗೆ ಬಹಳ ಆತ್ಮೀಯರಾಗಿದ್ರು. ಶೂಟಿಂಗ್ ಸಂಬಂಧ ಚೆನ್ನೈಗೆ ಹೋದಾಗ ಜಾನಕಿ ಅವರು ಪಾರ್ವತಮ್ಮ ಅವ್ರನ್ನ ಭೇಟಿ ಆಗ್ತಿದ್ರು. ಇಬ್ಬರ ನಡುವೆ ಚಲೋ ಒಡನಾಟ ಇತ್ತು. ಕೇವಲ ನಿರ್ಮಾಪಕಿಯಾಗಿ, ವಿತರಕರಾಗಿ ಪಾರ್ವತಮ್ಮ ಅವರು ಕನ್ನಡ ಚಿತ್ರರಂಗಕ್ಕೆ ಸಾಕಷ್ಟು ಸೇವೆ ಸಲ್ಲಿಸ್ಯಾರ. ಇವರ ಈ ಸೇವೆಗೆ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸೇರಿ ಬಹಳಷ್ಟು ಪುರಸ್ಕಾರಗಳು ಬಂದವು. 1975ರಲ್ಲಿ ಆರಂಭವಾದಂತಹ ಈ ವಜ್ರೇಶ್ವರಿ ಸಂಸ್ಥೆಗೆ ಈ ವರ್ಷ ಅಂದ್ರ ಈ 2025 50ರ ಹರೆಯ. ಇದರದ್ದೇ ನೆರಳಿನೊಳಗ ಚಿಗುರುಕೊಂಡದ್ದು PRK films. ಒಂದ್ ಅರ್ಥದೊಳಗ ವಜ್ರೇಶ್ವರಿ ಸಂಸ್ಥೆಯ ಕುಡಿ ಇದ್ದಂಗ. ನಟ ನಟಿಯರು, ನಿರ್ದೇಶಕರು, ತಂತ್ರಜ್ಞರು, ಪೋಷಕ ನಟರು, ಕತೆಗಾರರು, ಹಿಂಗ ಇಡೀ ಚಿತ್ರರಂಗಕ್ಕೆ ನೆರಳಾಗಿದ್ದ ಚಿತ್ರಸಂಸ್ಥಾ ಅಂದ್ರ ವಜ್ರೇಶ್ವರಿ ಕಂಬೈನ್ಸ್. ಇದರ ಆಶ್ರಯದೊಳಗ ಬದುಕು ಕಟ್ಟಿಕೊಂಡು ಅದೆಷ್ಟೋ ಮಂದಿ ಕಲಾವಿದರು ಈಗ ಸ್ವತಂತ್ರವಾಗಿ ಮಿಂಚಾಕತ್ತಾರ. ಬಹು ಅಂಗಾಂಗ ವೈಫಲ್ಯದಿಂದ ಡಾಕ್ಟರ್ ಪಾರ್ವತಮ್ಮ ರಾಜ್ಕುಮಾರ್ ಅವರು 31 ಮೇ 2017ರಂದು ನಮ್ಮನ್ನ, ಅಂದ್ರೆ ಇಡೀ ಚಿತ್ರರಂಗವನ್ನ ಬಿಟ್ಟು ಈ ಲೋಕದಿಂದ ಮರೆಯಾಗ್ತಾರ. ಅವರು ಯಾವತ್ತೂ ಪ್ರಚಾರವನ್ನ ಬಯಸಲಿಲ್ಲ. ಪಾರ್ವತಮ್ಮ ರಾಜ್ಕುಮಾರ್ ಅವರು ಪ್ರಚಾರದಿಂದ ಎಷ್ಟು ದೂರಿದ್ರು ಅಂದ್ರೆ, ಮೈಸೂರಿನೊಳಗ ಆಶ್ರಯ ವಂಚಿತ ಹೆಣ್ಣುಮಕ್ಕಳಿಗೆ ಪಾರ್ವತಮ್ಮ ಅವರು ಶಕ್ತಿಧಾಮ ಅನ್ನುವಂಥ ಒಂದು ಸಂಸ್ಥೆಯನ್ನ ಸ್ಥಾಪಿಸಿದ್ರು ಅನ್ನೋ ವಿಚಾರ ಬಹಳ ವರ್ಷದ ತನಕ ಯಾರಿಗೂ ಗೊತ್ತೇ ಇರಲಿಲ್ಲ. ಒಟ್ನ್ಯಾಗ ಎಲ್ಲ ಯಶಸ್ವಿ ಪುರುಷರ ಹಿಂದ ಮಹಿಳೆಯರ ಶಕ್ತಿ ಇರ್ತದ ಅನ್ನೋ ಮಾತೈತಿ. ಪಾರ್ವತಮ್ಮನವರು ರಾಜ್ಕುಮಾರ್ ಅವರ ವ್ಯಾವಹಾರಿಕ ಆರ್ಥಿಕ ಶಕ್ತಿಯಾಗಿದ್ರು. ಕನ್ನಡ ಚಿತ್ರರಂಗದ ಆಧಾರ ಸ್ತಂಭನೂ ಆಗಿದ್ರು ಅಂದ್ರೆ ತಪ್ಪಲ್ಲ ಅಲ್ರಿ? ಇದಕ್ಕ ಉತ್ತರ ಹೇಳಿದವರು ನಾಗೇಂದ್ರ ಜೈನ್ ಅಂತ. ಇನ್ನು ಬಹಳಷ್ಟು ಜನ MV Radha ಅಂತ ಹೇಳಿದ್ದಾರೆ. ನಾನು ಅದನ್ನೇ ಒಂದು ಟ್ರಿಕ್ಕಿ ವಿಷಯ ಅಂತ ಹೇಳಿದೆ. MV Radha ಅವರು Producer ಅಂದ್ರೆ ನಿರ್ಮಾಪಕರು ಮಾತ್ರ ಆಗಿದ್ರು, ವಿತರಕರಾಗಿರ್ಲಿಲ್ಲ ಅಂತ. ಇನ್ನ ಈ ವಾರದ ಪ್ರಶ್ನೆ ಏನಂದ್ರೆ, ಕನ್ನಡದ ಪ್ರಖ್ಯಾತ ನಟಿಯ ಮೂಲ ಹೆಸರು ಭಾರತಿ. 70-80ರ ದಶಕದ ಪ್ರಖ್ಯಾತ ಬಹುಬೇಡಿಕೆಯ ನಟಿ ಅಂದ್ರ ಭಾರತಿ ವಿಷ್ಣುವರ್ಧನ್ ಅವರಲ್ಲ. ಹಂಗಂದ್ರ ಅವರು ನಮಗೆ ಯಾವ ಹೆಸರಿನಿಂದ ಪರಿಚಯ? ನೀವು ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸ್ತಿರಲ್ಲ. ಒಂದು ವರ್ಷದಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ನೀವೆಲ್ಲ ನೋಡ್ತಾ ಇದ್ದೀರಾ. ಇನ್ನೂ ಮುಂದೆ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಈ ಕಾರ್ಯಕ್ರಮವನ್ನು ನೋಡೋದ್ರಿಂದ ನಮಗೂ ಇನ್ನೂ ಹುಮ್ಮಸ್ಸು ಬರ್ತದೆ. ನಾವು ಕೂಡ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ನಮ್ಮ ತಪ್ಪುಗಳನ್ನ ನೀವು ತಿದ್ದಿ ಹೇಳಿದಾಗ ನಮಗೆ ಅಷ್ಟೇ ಖುಷಿ ಆಗ್ತದೆ. ನಾನು ಮುಂದಿನ ವಾರ ಮತ್ತೆ ನಿಮ್ಮ ಜೊತೆಗೆ ಹೊಸ ಹೊಸ ಸಿನಿಮಾಗಳನ್ನು ತಗೊಂಡು ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ದೀಪಾವಳಿಯ ಶುಭಾಶಯಗಳು.